ಅರ್ಹರಿಗೆ ಮಾತ್ರ ಬಿಪಿಎಲ್ ಕಾರ್ಡ್ಗಳನ್ನು ನೀಡುತ್ತೇವೆ, ಅನರ್ಹರನ್ನು ರದ್ದುಗೊಳಿಸುತ್ತೇವೆ ಎಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ಬಿ. ತಿಮ್ಮಾಪುರ ಅವರು ಹೇಳಿದ್ದಾರೆ. ನವೆಂಬರ್ 18ರಂದು ಮಧ್ಯಾಹ್ನ 2 ಗಂಟೆ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಅವರು, ಕೆಲವರು ತೆರಿಗೆ ತುಂಬುತ್ತಿರುವವರು ಕೂಡ ಬಿಪಿಎಲ್ ಕಾರ್ಡ್ಗಳನ್ನು ಹೊಂದಿದ್ದಾರೆ. ಸರ್ಕಾರಿ ನೌಕರರು ಹಾಗೂ ದೊಡ್ಡ ದೊಡ್ಡ ಜಮೀನ್ದಾರರು ಕೂಡ ಬಿಪಿಎಲ್ ಕಾರ್ಡ್ಗಳನ್ನು ಹೊಂದಿದ್ದಾರೆ. ಹೀಗಾಗಿ ಅರ್ಹರಿದ್ದವರಿಗೆ ಮಾತ್ರ ಬಿಪಿಎಲ್ ಕಾರ್ಡ್ಗಳನ್ನು ಕೊಡುತ್ತೇವೆ, ಅನರ್ಹರು ಇದ್ದರೆ ಅವರನ್ನು ರದ್ದುಗೊಳಿಸುತ್ತೇವೆ ಎಂದು ಅವರು ತಿಳಿಸಿದ್ದಾರೆ. ಈ ಕುರಿತು ಯಾವುದೇ ಗೊಂದಲ ಬೇಡವೆಂದು ಹೇಳಿದ್ದಾರೆ.
ಅಂತ ಯಾವುದಾದ್ರು ಸಂಸ್ಥೆ ಇದ್ದರೆ ಅದನ್ನು ಗಮನಿಸ್ತೀವಿ.
ಜೊತೆಗೆ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಮಹಿಳೆಯರಿಗೆ ಉಂಟಾಗುತ್ತಿರುವ ಕಿರುಕುಳದ ಕುರಿತು ಮಾಹಿತಿ ಲಭ್ಯವಾಗಿದ್ದು, ಈ ಕುರಿತು ವರದಿಯನ್ನು ತರಿಸಿಕೊಂಡು ಮುಂದಿನ ಕ್ರಮವನ್ನು ವಹಿಸುತ್ತೇವೆ ಅಂತ ತಿಳಿಸಿದ್ದಾರೆ.
ಇವತ್ತು ನಮ್ಮ ಗಮನಕ್ಕೆ ತಂದಿರೆ ಇಮಿಡಿಯೇಟ್ ರಿಪೋರ್ಟ್ ತರಿಸ್ಕೊಡ್ತೀವಿ.
ಇನ್ನು ರಾಜ್ಯದಲ್ಲಿ ಮೂಡ ಹಗರಣವೇ ಇಲ್ಲ ಎಂದು ಅವರು ಬಿಜೆಪಿ ವಿರುದ್ಧ ಕಿಡಿ ಕೂಡ ಕಾರಿದ್ರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
APL card BPL card ಪ್ರಶ್ನೆ ಇಲ್ಲ. ಇಲ್ಲಿ ಏನಾಗಿದೆ, BPL card ಕೆಲವರು ಇನ್ಕಮ್ ಟ್ಯಾಕ್ಸ್ ಪೇಗಳು, ಜಾಸ್ತಿ ಜಮೀನ್ದಾರರು ತೊಗೊಂಡಿದ್ದಾರೆ. ಅಂಥವನ್ನೆಲ್ಲ ತೆಗೆದು APL card ಮಾಡ್ತೀವಿ. BPL ಕಾರ್ಡ್ದವ್ರು ಅರ್ಹರಿತ್ತಂದ್ರೆ ಅವ್ರಿಗೆ ಕೊಡ್ತೀವಿ, ಏನು ತೊಂದರೆ ಇಲ್ಲ. ಅನರ್ಹರನ್ನ ತೆಗಿಬೇಕಲ್ಲ. ಇದು ಎಲ್ಲ ಕಾಲಕ್ಕೂ ಎಲ್ಲರೂ ಮಾಡ್ಕೊತ ಬಂದಿದ್ದಾರೆ, ನಾವು ಅಷ್ಟೇ ಮಾಡ್ತೀವಿ. ನಾವು ಅಷ್ಟೇನು ಮಾಡೋಕತ್ತಿಲ್ಲ. ಇದು ಎಲ್ಲೆಲ್ಲಿ ಅನರ್ಹ ಕಾರ್ಡ್ದಾರ ಅದಾರೋ ಅವನ್ನೆಲ್ಲ ತೆಗಿತೀವಿ, ಅರ್ಹ ಕಾರ್ಡ್ದಾರನ್ನ ಕಂಟಿನ್ಯೂ.
ಸರ್, ಇನ್ನೊಂದು, ಇಲ್ಲಿ ಜಮಖಂಡಿ ನಗರದಲ್ಲಿ ಈ ಮಹಿಳಾ ಸಂಘದವರು ಸಾಲ ತಗೋತಾರೆ, ಅವರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾರೆ, ಪ್ರತಿಭಟನೆ ಮಾಡಿದರು.
ನಾವು ಇವತ್ತು
ಅದಕ್ಕೆ ಸರ್ಕಾರ ಏನು ಮಾಡ್ತೀವಿ ಮಹಿಳೆಯರಿಗೆ?
ಅಂತ ಯಾವುದಾದ್ರು ಸಂಸ್ಥೆ ಇದ್ದರೆ ಅದನ್ನು ನಾವು ಗಮನಿಸ್ತೀವಿ. ಇವತ್ತು ನಮ್ಮ ಗಮನಕ್ಕೆ ತಂದಿರೆ ಇಮಿಡಿಯೇಟ್ ರಿಪೋರ್ಟ್ ತರಿಸ್ಕೊತೀವಿ.
ಅಬಕಾರಿ ಸಚಿವರು
ಆರೋಪಗಳು ಮಾಡ್ತಾರೆ, ಸುಮ್ಮನೆ ಆರೋಪ ಮಾಡಿದ್ರೆ ಏನೈತೆ?
ಅಬಕಾರಿ ಸಚಿವರ ಮೇಲೆ ಆರೋಪ ಮಾಡ್ತಾರೆ.
ಯಾರು ಮಾಡಿಲ್ಲಲ್ಲ. ಈಗ ಅವ್ರು ನಾವೇನು ಮಾಡಿಲ್ಲ ಅಂತ ಹೇಳಿದ್ರಲ್ಲ, ಯಾರು ಹೇಳ್ಯಾರ ಅಂತ ಹೇಳ್ತಾರಲ್ಲ, ಅವರೇ ಹೇಳ್ತಾರೆ ನಾವೇನು ಮಾಡೇ ಇಲ್ಲ. ಈ ಸುಳ್ಳು ಸುದ್ದಿ ನಾವು ಯಾರು ಸಚಿವರ ಮೇಲೆ ಹೇಳಿಲ್ಲ, ಮುಖ್ಯಮಂತ್ರಿಗಳ ಮೇಲೆ ಅಂತ ಅವರೇ ಹೇಳಿದಾರಲ್ಲ.
ಸಚಿವರ ಮೇಲೆ ಏನೂ ಇಲ್ಲ.